ವಿದ್ಯಾರ್ಥಿಗಳನ್ನು ಬೀದಿಪಾಲು ಮಾಡ್ತಕ್ಕಂಥ ಡಿಪೋ ಮ್ಯಾನೇಜರ್ಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ.
ನಮಗೆ ಬೆಳಗ್ಗೆ 8:30ಗೆ ಒಂದೈತಿ, 9ಕ್ಕೆ ಒಂದೈತಿ. ಬೆಳಗ್ಗೆ ಕೊನ್ಸಾಗ್ಲಿದ್ದ ಬಸ್ ಬರ್ತಾ ಅದು ಬಹಳ ರಶ್ ಇರುತ್ತ, ಅದು ಯಾರು ಹತ್ತಿಸ್ಕೊಳಂಗಿಲ್ಲ ನಮ್ಮನ್ನ. ಮತ್ ಸಾಯಂಕಾಲ 5ಕ್ಕೆ ಬಸ್ ಬೂನ್ಕೊಪ್ಪಕ್ಕೆ ಹೋಗಿ ಹಗೆದಾಳಕ್ ಹೋಗಿ ಹೋಗೋದ್ರಾಗನ 6:30 ಆಗುತ್ತಾ. ಈ ರೀತಿ ಕಾರಣದಿಂದ ಹೋಗೋದ್ರಿಂದ ಮನೆಯಲ್ಲಿ ಸಾಕಷ್ಟು ಪ್ರಶ್ನೆಗಳು ಉಟ್ಕೋತಾವೆ. ಯಾಕಂದ್ರ ಎಷ್ಟೊತ್ತಿಗೆ ಬಂದ್ರಿ, ಯಾಕ್ ಬಂದ್ರಿ, ಎಷ್ಟ್ ಯಾಕ್ ಟೈಮ್ ಆಯ್ತು ಅಂತಂದ್ ಕೇಳ್ತಾರ. ಹಂಗಾಗಿ ಡಿಪೋ ಮ್ಯಾನೇಜರ್ ಈ ಕೂಡಲೇ ಈ ಸಮಸ್ಯೆನ ಬಗೆಹರಿಸ್ಲಿಲ್ಲ ಅಂದ್ರೆ ನಾವು ಡಿಪೋಕ್ ಹೋಗಿ ಕಿಲಿ ಹಾಕೊಂಡು ಬಸ್ನ ಯಾವ್ದೇ ಊರಿಗೆ ಕೂಡ ಬಿಡೋ ಆಗಿಲ್ಲ. ಯಾಕಂದ್ರೆ ಪ್ರತಿಯೊಬ್ರು ಕಾಲೇಜ್ ಬರ್ತಿರ್ತಾರೆ, ಬೆಳಗ್ಗೆ ಎಕ್ಸ್ಟ್ರಾ ಕ್ಲಾಸ್ ಹಾಕಿರ್ತಾರೆ, ಮತ್ತೆ ಸಾಯಂಕಾಲ ಹೋಗೋಕೆ ಯಾವ್ದೇ ಬಸ್ ಇರಂಗಿಲ್ಲ. ಇವಾಗ ಬಿಟ್ರೆ ಅಂದ್ರೆ ರಾತ್ರಿ 8 ತನ ಇರ್ತಾವ ಬಸ್, 8 ಮೇಲೆ ಅಂತೂ ಇರಂಗಿಲ್ಲ. ಅದಕ್ಕಾಗಿ ಎಲ್ಲಾ ಶಾಲಾ - ಕಾಲೇಜ್ ಮಕ್ಕಳಿಗೂ ಹೋಗಾಕ ಬರಾಕ ಅನುಕೂಲ ಆಗ್ಲಿ ಅಂತಂದು ಡಿಪೋ ಮ್ಯಾನೇಜರ್ ಸರ್ ಕೇಳ್ಕೊಳ್ಳೋದು ಏನಂದ್ರೆ ಎಲ್ಲಾ ವಿದ್ಯಾರ್ಥಿಗಳಿಗೂ ಬಸ್ ವ್ಯವಸ್ಥೆ ಮಾಡ್ಬೇಕಂತಂದು ಕೇಳ್ಕೊಳ್ತಾ ಇದೀನಿ. ನಮ್ಮ ವಿನಂತಿನ ತಾವು ಈಡೇರಿಸ್ತೀರ ಅಂತ ಅನ್ಕೊಳ್ತಾ ಇದೀನಿ.
ನಮ್ಗ ಬಸ್ ಬೇಕಾಗೈತಿ, ಬಸ್ ಬಿಟ್ಟಿಲ್ಲ. ಮುಂಚಾಕ ಬಸ್ ಇದ್ವು, ಬಸ್ ಇವಾಗಿಲ್ಲ. ಫಸ್ಟ್ ಗೆ ಏನ್ ಮಾಡ್ಯಾರ ಇದನ್ನು, ಈಗ ಫಸ್ಟ್ ಗೆ ಹುಡ್ರು ಜಗಳ ಆಡಿದ್ರ ಅಂತ ಬಿಡ್ಸ್ಯಾರ. ಅದ್ರ ಸಂಬಂಧ ತೆಗ್ದಾರ ಈಗ ಬಸ್. 9:30ಗೆ ಒಂದ್ ಬಸ್ ಐತಿ, 9:30 ಬಸ್ ಬಿಡ್ಬೇಕು. ಹೊಳ್ಳಿ ಆ ಕಡೆ ಇದ್ರೆ 12:30ಗೆ ಐತಿ, ಹೊಳ್ಳಿ 4:30ಗೆ ಐತಿ. ಅವೆರಡು ಈ ಕಡೆ ಇದ್ರೆ ಬಿಡ್ಬೇಕು, ಈ ಕಡೆ ಇದ್ರೆ ಒಂದ್ ಬಸ್ ಬಿಡ್ಬೇಕು ನಮ್ಗೆ. ಅದು ಬೇಕು. ಇಲ್ಲ ಅಂದ್ರ ನಮ್ ಹುಡ್ರು ಎಲ್ಲಾರು ಈಗ ITI college stop ಮಾಡ್ಬೇಕು ನಮ್ಗೆ. ಇಲ್ಲ ಅಂದ್ರೆ ಈ ಸಲ ಮತ್ತೆ ಎಲ್ಲ ಹುಡುಗರು ಸ್ಟ್ರೈಕ್ ಮಾಡಿ ಡಿಪೋ ಬಂದ್ ಮಾಡ್ತೀವಿ ನೋಡ್ರಿ ಅಂತ ಹೇಳ್ತೀವಿ ನಾವು.
ಹೆಸರಿನಲ್ಲಿ ಇವತ್ತು ಸರ್ಕಾರ ಇವತ್ತು ಫ್ರೀ ಬಸ್ ಅಂತೇಳಿ ಇವತ್ತು ಒಂದು ಕಡೆ ಮಹಿಳೆಯರಿಗೆ ಉಚಿತ ಬಸ್ ಅಂತೇಳಿ ವೋಟ್ ಬ್ಯಾಂಕಿಗೋಸ್ಕರ ಉಚಿತವಾಗಿ ಮಾಡಿ ಇವತ್ತು ಗ್ರಾಮೀಣದಿಂದ ಬರ್ತಕ್ಕಂತ ಮಕ್ಕಳಿಗೆ ಇವತ್ತು ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡ್ಲಿಕ್ಕೆ ಉದ್ದೇಶದಿಂದ ಇವತ್ತು ಆ ಗ್ಯಾರಂಟಿ ಯೋಜನೆಯಲ್ಲಿ ಹೆಸರಿನಲ್ಲಿ ಇವತ್ತು ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಿದ್ದಾರೆ ಬಂಧುಗಳೇ.
ಸರ್, ಕೆಲವೊಂದ್ ಸಮಸ್ಯೆ ಅಂದ್ರೆ ಬಸ್ ಹೋಗ್ತಾವ, ಹೆಚ್ಚುವರಿ ಬಸ್ ಬೇಕ್ರಿ. ಒಂದ್ ಬಸ್ಸಿಗೆ 150 ಜನ ಹುಡುಗರು ಇರ್ತಾರ.
ಹಾಗಾಗಿ ಇವತ್ತು SFI ಸಂಘಟನೆ ಹೋರಾಟವನ್ನ ರೂಪಿಸಿದೆ, ದೊಡ್ಡ ಮಟ್ಟದಲ್ಲಿ ರೂಪಿಸ್ಬೇಕಂತ ಹೇಳಿ ತೀರ್ಮಾನ ಆಗಿದೆ. ಇವತ್ತು ನಾವು SFI ಮೂಲಕ ಎಚ್ಚರಿಕೆ ಕೊಡೋದೇನಂತಂದ್ರೆ, ಇವತ್ತು ಎಲ್ಲಾ ವಿದ್ಯಾರ್ಥಿ ಎಲ್ಲಾ ಹಳ್ಳಿಗಳಿಗೆ ಸಮರ್ಪಕವಾಗಿ ಬಸ್ಗಳನ್ನು ಬಿಡಬೇಕು. ಅದ್ರ ಜೊತೆಗೆ ಇವತ್ತು ಯಲಬುರ್ಗಾ ತಾಲೂಕಿನಲ್ಲಿ ಕೂಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಅನುಕೂಲ ತಕ್ಕಂತೆ ಹಾಸ್ಟೆಲ್ಗಳನ್ನು ಕೊಡಬೇಕು. SFI ಜಿಂದಾಬಾದ್!
ಮಕ್ಳು ಈ ಕಡೆ ಬರ್ರಿ ಅಂದ್ರ ಇರ್ಲಿ ಬಿಡ.
ಪ್ರತಿಭಟನೆ ಸ್ಥಳಕ್ಕೆ ಈ ಕೂಡಲೇ ಡಿಪೋ ಮ್ಯಾನೇಜರ್ ಬರಲೇಬೇಕು. ಪ್ರತಿಭಟನೆ ಸ್ಥಳಕ್ಕೆ ಈ ಕೂಡಲೇ ಡಿಪೋ ಮ್ಯಾನೇಜರ್ ಬರಲೇಬೇಕು. ವಿದ್ಯಾರ್ಥಿಗಳನ್ನು ಬೀದಿ ಪಾಲು ಮಾಡತಕ್ಕಂತ ಡಿಪೋ ಮ್ಯಾನೇಜರ್ ಹೇಳಿ ಧಿಕ್ಕಾರ. ವಿದ್ಯಾರ್ಥಿಗಳ ಗೋಳು ಕೇಳದ ಕಿಟಕಿಗಳಿಗೆ, ಡೋರ್ಗಳಿಗೆ ನೇತಾಡ್ಕೊಂಡು ಬರ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ, ಹೌದಲ್ವಾ?
ವಿಸ್ತರಣೆ ಮಾಡ್ಬೇಕಂತೇಳಿ ಈಗ ವಿಚಾರ ಮಾಡಿದ್ವಿ.
ಬರ್ತಕ್ಕಂಥ ರಸ್ತೆಯಲ್ಲಿ ಏನಾದ್ರೂ ಅಪಘಾತ ಈಡಾಗಿ ಸಾವಿಗೀಡಾದ್ರೆ ಯಾರು ಸ್ವಾಮಿ ಹೊಣೆ? ನಮ್ ತಂದೆ ತಾಯಿಗಳು ಯಾರು ಉತ್ತರ ಕೊಡ್ತಾರೆ? ಇಲ್ಲಿರ್ತಕ್ಕಂಥ ಶಾಸಕರು, ಸಚಿವರು ಕೊಡ್ತಾರಾ? ಇವತ್ತು ನಮ್ ಸಮಸ್ಯೆ ಏನಿದೆ ಅಂತ ಯಾರಾದ್ರೂ ಬಂದು ಬೀದಿ ಕೇಳ್ತಿದಾರಾ? ಅವ್ರು ಯಾರಾದ್ರೂ ಬಂದು ಬೀದಿ ಬಂದು ಕೇಳಿದಿದ್ರೆ, ಶಾಲಾ ಕಾಲೇಜುಗಳಿಗೆ ಓಟ್ ಕೇಳಲಿಕ್ಕೆ ಬರ್ತಾರೆ ಮನೆ ಮನೆಗಳಿಗೆ, ಅದೇ ಒಂದ್ ಸಮಸ್ಯೆಯನ್ನ ಕೇಳಲಿಕ್ಕೆ ಬಂದಿದ್ರೆ ಇವತ್ತು ನಾವ್ ಯಾರು ಕೂಡ ಬೀದಿಲಿ ಬಂದು ಕೂತ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ, ಹೌದಲ್ವಾ? ಹಾಗಾಗಿ ಈ ಕೂಡಲೇ ನಾವೇನು ಇವತ್ತು ಸಾಂಕೇತಿಕವಾಗಿ ಹೋರಾಟ ಮಾಡಿರ್ಬೋದು. ಮುಂದಿನ ದಿನಮಾನಗಳಲ್ಲಿ ಏನು ನಮ್ಮ ಬಸ್ ಸೌಲಭ್ಯದ ಸಮಸ್ಯೆ ಏನಿದೆ, ತಾಲೂಕಿನ ಎಲ್ಲಾ ಹಳ್ಳಿಗಳಿಗೆ ಸಮರ್ಪಕವಾಗಿ ಬಸ್ ಸೌಲಭ್ಯವನ್ನು ಬಿಡಬೇಕು.